ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಭಾಗ 2, 8ನೇ ಸಂಚಿಕೆ. ಈಶ್ವರ್ ಮಾತಿನಿಂದ ನೊಂದುಕೊಂಡ ದೀಪು ಸದ್ಯಕ್ಕೆ ಮದುವೆ ಬೇಡ ಎಂದಾಗ ಅವಳ ಮಾತಿಗೆ ಕಟ್ಟು ಬಿದ್ದು ಎಲ್ಲರೂ ಸರಿ ಎಂದಿದ್ದರು. ದೀಪು ಕೆಲಸ ಬಿಟ್ಟು ಮನೆಯಲ್ಲಿ ಬೇಸರದಲ್ಲಿ ಕುಳಿತಾಗ ಅಮ್ಮ ಚಿಕ್ಕಮ್ಮ ಸೇರಿ ಅವಳ ಯೋಚಿಸಿದಂತೆ ಮಾಡಲು ಅಡುಗೆ ಹೇಳಿಕೊಡುವುದು ಮಾಡುತ್ತಿದ್ದರು. ರುದ್ರಪ್ಪ ಜಗ್ಗನ ಪುಟ್ಟ ಮಗಳನ್ನ ತಮ್ಮ ಮನೆಯಲ್ಲಿ ಕರೆದುಕೊಂಡು ಬರುತ್ತಿದ್ದರು. ರಜೆ ಇದ್ದ ದಿನ ಮೂವರು ತಮ್ಮಂದಿರು ಸೇರಿ ಅಕ್ಕನ ಸುತ್ತಾಡಲು ಕರೆದುಕೊಂಡು ಹೋಗುತ್ತಿದ್ದರು. ಅವಳಿಷ್ಟದ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ ಸುತ್ತುವುದು ಅವರ ಕಾಯಕವಾಗಿತ್ತು. ಎಲ್ಲರ ಪ್ರೇಮ ಕಾಳಜಿಯಲ್ಲಿ 3 ವರ್ಷ ಕಳೆದು ಬಿಟ್ಟಳು. ಕೈ ಈಗ ತಕ್ಕ ಮಟ್ಟಿಗೆ ಆಡಿಸುತ್ತಿದ್ದಳು. ಆಗಲೇ ಮನೆ ಬಾಗಿಲಿಗೆ ಬಂದಿದ್ದರು ಅಕ್ಷಯ್. ಅವನ ದೀಪು ಕಂಡು ಹಿಡಿಯದೆ ಹೋದರೂ ಅಕ್ಷಯ್ ಮನದಲ್ಲಿ ಅವಳೇ ತುಂಬಿದ್ದಳು. ಮನೆಯಲ್ಲಿ ರುದ್ರಪ್ಪನವರ ಹೊರತುಪಡಿಸಿ ಉಳಿದೆಲ್ಲರೂ ಇದ್ದರು. ಬಾಗಿಲು ಬಡಿಯಲು ಸಪ್ತರು ಬಾಗಿಲು ತೆರೆದಿದ್ದರು. ದೂರದ ನೆಂಟನಾ, ಆದಿ ಆರ್ಯ ಇಲ್ಲ ದೀಪು ಗೆಳೆಯನಾ ಏನೊಂದೂ ತಿಳಿಯಲಿಲ್ಲ. ಆದರೂ ಒಳಗೆ ಕರೆದರು. ಒಳಬಂದವನ ಕೂರುವಂತೆ ಹೇಳಿ ಟೀ ಕಾಫಿ ವ್ಯವಸ್ಥೆ ಮಾಡಲು ಪ್ರಿಯಾರಿಗೆ ತಿಳಿಸಿ ನಿಂತವರು. ನೀನು ಯಾರಂತ ಗೊತ್ತಾಗ್ಲಿಲ್ಲಪ್ಪ, ಬೇಸರ ಮಾಡ್ಕೋಬೇಡ, ಯಾರು ನೀನು ಎಂದರು. ತಾಳ್ಮೆಯ ಪರ್ವತದಂತೆ ಕಂಡ ಸಪ್ತರನ್ನ ನೋಡಿ ಧೈರ್ಯ ಮಾಡಿದವ ಮಾತು ಶುರು ಮಾಡಿದ್ದ. ಅಮ್ಮ, ನಾನು ಅಕ್ಷಯ್ ಅಂತ. ದೀಪು ಓದುವಾಗ ಅವಳ ಸೀನಿಯರ್ ನಾನು. ಆಗ ಅವಳನ್ನ ಮೆಚ್ಚಿ ಅವಳಿಗೆ ಪ್ರಪೋಸ್ ಕೂಡ ಮಾಡಿದ್ದೆ. ಆದರೆ ಅವಳು ಮೊದಲೇ ಜೋರು. ಸರಿಯಾಗಿ ಬೈದು ಇನ್ನೂ ಓದಿ ನಿನ್ನ ಕಾಲಿನ ಮೇಲೆ ನೀನು ನಿಂತಿಲ್ಲ. ಆಗಲೇ ಪ್ರೀತಿ ಪ್ರೇಮ ಅಂತ ಬಂದಿದ್ದೀಯಾ ಅಂತ ಉಗಿದು ಕಳುಹಿಸಿದ್ಲು. ಅದಾದ್ಮೇಲೆ ಅವಳ ಮುಂದೆ ಹೋಗದೆ ಕೆಲಸ ಹುಡುಕಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿದೆ. ಶ್ರದ್ಧೆಯಿಂದ ಕೆಲಸ ಮಾಡಿ ಪ್ರಮೋಷನ್ ಪಡೆದು ಮತ್ತೆ ದೀಪು ಬಳಿ ನನ್ನ ಪ್ರೀತಿ ಹೇಳಿಕೊಳ್ಳೋದಕ್ಕೆ ತೀರ್ಮಾನಿಸಿ ಅವಳ ಗೆಳತಿ ಬಳಿ ವಿಚಾರಿಸಿದ್ದೆ ಅವಳನ್ನ ಭೇಟಿ ಮಾಡಬೇಕು ಅಂತ. ಆಗ ದೀಪುಗೆ ಮದುವೆ ಗೊತ್ತಾಗಿದೆ, ಸದ್ಯದಲ್ಲೇ ನಿಶ್ಚಿತಾರ್ಥ ಇದೆ ಅಂತ ಹೇಳಿ ಅಡ್ರೆಸ್ ಕೊಟ್ಟರು. ನಿಶ್ಚಿತಾರ್ಥ ಅಂತ ತಿಳಿದು ಮನಸ್ಸಿಗೆ ತುಂಬ ನೋವಾಯ್ತು. ಯಾಕೋ ನಾನು ಬಂದು ಅವಳ ಮುಂದೆ ನಿಂತು ಅವಳ ನೆಮ್ಮದಿ ಹಾಳು ಮಾಡಬಾರದು ಅನಿಸ್ತು. ಅದಕ್ಕೆ ಮತ್ತೆ ದೂರ ಉಳಿದು ಬಿಟ್ಟೆ. ಆದರೆ ದೀಪು ಮರೆಯೋದು ಅಷ್ಟು ಸುಲಭ ಆಗಿರಲಿಲ್ಲ. ಹಾಗಂತ ಬಂದು ಹೇಳೋದಕ್ಕೆ ಧೈರ್ಯವೂ ಇಲ್ಲ.
ಮೊದಲೇ ಅಪ್ಪ ಅಮ್ಮ ಇಲ್ಲದ ಅನಾಥ ನಾನು. ಈಗಷ್ಟೇ ದುಡಿದು ಸಂಪಾದನೆ ಮಾಡೋದಕ್ಕೆ ಆರಂಭಿಸಿದ್ದೆ. ಅವಳು ಒಪ್ಪಿದ್ರೆ ಬೇರೆ ಮಾತು. ಆದರೆ ಮನೆಗೆ ಬಂದು ಹೆಣ್ಣು ಕೇಳೋದಕ್ಕೆ ನನಗಂತ ಯಾರಿಲ್ಲ. ಅದಕ್ಕೆ ಸುಮ್ಮನಾಗಿಬಿಟ್ಟೆ. ಹೇಗೋ ಅವಳು ಚೆನ್ನಾಗಿರ್ಲಿ ನನಗಷ್ಟೇ ಸಾಕು ಎಂದು ಒಂಟಿಯಾಗಿ ಉಳಿದು ಬಿಟ್ಟೆ. ಆದರೆ ಮನಸ್ಸಲ್ಲಿ ದೀಪು ಬಿಟ್ಟು ಯಾರಿಗೂ ಪ್ರವೇಶ ಕೊಡಲಿಲ್ಲ ಅಮ್ಮ. ಆದರೆ ತಿಂಗಳ ಹಿಂದೆ ಹೋಟೆಲ್ ಒಂದರಲ್ಲಿ ದೀಪು ಮತ್ತೆ ಅವಳ ತಮ್ಮಂದಿರನ್ನ ನೋಡಿದೆ. ಮದುವೆ ಆಗಿರೋ ಯಾವ ಕುರುಹು ಕೂಡ ಕಾಣಲಿಲ್ಲ. ಮತ್ತೆ ಎದೆಯೊಳಗೆ ಬಚ್ಚಿಟ್ಟ ಪ್ರೀತಿ ಹಸಿರಾಯ್ತು. ಅದಕ್ಕೆ ಮನೆ ಹುಡುಕಿ ಬಂದೇ ಬಿಟ್ಟೆ. ನನ್ನದೇನಾದ್ರೂ ತಪ್ಪಿದ್ರೆ ಕ್ಷಮಿಸಿಬಿಡಿ. ಒಮ್ಮೆ ಅವಳನ್ನ ನೋಡ್ಬೇಕು. ನನ್ನ ಜೊತೆ ಮದುವೆ ಮಾಡಿಕೊಡಿ ಅಂತ ಕೇಳ್ಬೇಕು ಅಂದುಕೊಂಡೆ. ಆದರೆ ಈ ಅನಾಥನಿಗೆ ತುಂಬಿದ ಮನೆ ಹೆಣ್ಣನ್ನ ಕೊಡ್ತೀರಾ ಗೊತ್ತಿಲ್ಲ. ಅವಳಂತೂ ಮನೆಯವರ ಒಪ್ಪಿಗೆ ಇಲ್ಲದೆ ನನ್ನ ಒಪ್ಪೋಲ್ಲ ಅಂತ ನನಗೆ ಗೊತ್ತು. ಕೈಮುಗಿದು ಕೇಳ್ಕೋತೀನಿ, ದೀಪುನ ನನಗೆ ಮದುವೆ ಮಾಡಿಕೊಡಿ. ಅದು ದೀಪು ಮತ್ತೆ ಎಲ್ಲರೂ ಒಪ್ಪಿಗೆ ಕೊಟ್ಟರೆ ಮಾತ್ರ. ಇಲ್ಲ ಅಂದ್ರೂ ಪರವಾಗಿಲ್ಲ. 6 ವರ್ಷದಿಂದ ಅವಳ ನೆನಪಲ್ಲಿ ಕಳೆದಿದ್ದೀನಿ. ಇನ್ನು 60 ವರ್ಷ ಆದರೂ ಹಾಗೆ ಕಳೆದು ಬಿಡ್ತೀನಿ. ದೀಪು ಖುಷಿಯಾಗಿದ್ರೆ ಸಾಕು. ಆದರೆ ಒಂದು ಬಾರಿ ಅವಳನ್ನ ನೋಡ್ಬೇಕು ಅನಿಸ್ತು. ಅವಳನ್ನ ನೋಡೋದಕ್ಕಾದ್ರೂ ಅನುಮತಿ ಕೊಡಿ ಎಂದು ದೀರ್ಘವಾಗಿ ವಿವರಣೆ ನೀಡಿ ಕೈಮುಗಿದು ನಿಂತವನ ದೃಷ್ಟಿ ಸಪ್ತರ ಬಿಟ್ಟು ಅತ್ತಿತ್ತ ಸರಿದಿಲ್ಲ. ಆದರೆ ಇಡೀ ಮನೆಯ ಸದಸ್ಯರೆಲ್ಲರೂ ಅವನ ಸುತ್ತಲೂ ನಿಂತಿದ್ದರು. ಅವನ ಮುಗ್ಧ ಮಾತು ಕೇಳಿ ಸಪ್ತರ ತುಟಿಗಳು ಅರಳಿದವು. ಕೂತ್ಕೋಪ ಎಂದು ಹಿಂದೆ ನೋಡಲು ಅವ ಕೂಡ ದೃಷ್ಟಿ ಸರಿಸಲು ಇಡೀ ಮನೆ ಕಂಡಿತ್ತು. ಅವನ ಅಕ್ಕ ಪಕ್ಕ ಸೋಮಪ್ಪ, ಪ್ರಸಾದ್ ನಿಂತರೆ ಭಾಗೀರಥಿ, ಪ್ರಿಯಾ, ಆಕಾಶ್, ಆರ್ಯ, ಆದಿ ಎಲ್ಲರೂ ನಿಂತು ಅವನ ನೋಡುತ್ತಿದ್ದರೆ ಕೋಣೆ ಬಾಗಿಲ ಒರಗಿ ಕೈಕಟ್ಟಿ ನಿಂತಿದ್ದಾಳೆ ದೀಪು. ನೋಡಿದಾಗ ಅವನಾರೆಂದು ತಿಳಿಯದೇ ಹೋದರೂ ಅವನ ವಿವರಣೆ ಕೇಳಿದ ನಂತರ ತಾನು ಉಗಿದು ಕಳುಹಿಸಿದ್ದು ನೆನಪಾಗಿ ತುಟಿ ಅರಳಿದ್ದವು. ಅದನ್ನು ಕಂಡು ಆರ್ಯ, ಆದಿ ಅಕ್ಷಯ್ ಮುಂದೆ ಹೋಗಿ ಕುಳಿತರೆ ಸಪ್ತರು ಪ್ರಿಯಾರ ಕೈಯಿಂದ ಟೀ ಲೋಟ ಅಕ್ಷಯ್ ಮುಂದೆ ಹಿಡಿದರು. ಲೋಟ ಪಡೆದವ ದೀಪುವನ್ನ ಕಣ್ಣು ತುಂಬಿಕೊಂಡ. ಅವನ 6 ವರ್ಷದ ಪ್ರೀತಿ ವಿಷಯ ಕೇಳಿ ಒಮ್ಮೆ ಸೋತು ಹೋದಳು ದೀಪು. ಆದರೂ ತನ್ನ ಕೈ ತನಗಾದ ಆಕ್ಸಿಡೆಂಟ್ ಬಗ್ಗೆ ಅವನಿಗೆ ತಿಳಿದಿಲ್ಲ. ತಿಳಿದರೆ ತಾನೇ ನಿರಾಕರಿಸಿ ಹೋಗುವ ಎಂದು ವಿಷಾದವಾಗಿ ನಕ್ಕಳು. ಅಕ್ಷಯ್ ಟೀ ಕುಡಿದು ಮುಗಿಸಿದ ನಂತರ ಅವನ ಮುಂದೆ ಹೋಗಿ ನಿಂತವಳು, ನೋಡಿ ಅಕ್ಷಯ್, ನಿಜ ಹೇಳ್ತೀನಿ, ನಿಮ್ಮ ಮುಖ ಕೂಡ ನನಗೆ ನೆನಪಿರಲಿಲ್ಲ. ನಾನು ನಿಮಗೆ ಬೈದು ಕಳುಹಿಸಿದ್ದು ನೀವು ಹೇಳಿದ ಮೇಲೆ ನನಗೆ ನೆನಪಾಗಿದ್ದು. ಮತ್ತೊಂದು ವಿಷಯ ನಿಮಗೆ ತಿಳಿದಿಲ್ಲ ಅನಿಸತ್ತೆ. 4 ವರ್ಷದ ಹಿಂದೆ ನನಗೆ ಆಕ್ಸಿಡೆಂಟ್ ಆಗಿ ಎನ್ನಲು.
ಗೊತ್ತು ಆ ವಿಷಯ ಕೂಡ ನನ್ಗೆ. ನಿನಗೆ ಆಕ್ಸಿಡೆಂಟ್ ಆಗಿ ನಿನ್ನ ಬಲಗೈ ಮತ್ತೆ ಬೆನ್ನಿನ ಮೂಳೆ ಮುರಿದು ನೀನು ಚಿಕಿತ್ಸೆ ಪಡೆದು ಹುಷಾರಾಗಿದ್ದು, ಮದುವೆ ಕ್ಯಾನ್ಸಲ್ ಆಗಿದ್ದು, ನೀನು ಮದುವೆ ಬೇಡ ಅಂದಿದ್ದು ಎಲ್ಲ ಗೊತ್ತು. ಆ ಅನುಕಂಪ ಕಾಳಜಿಯಿಂದ ನಾನು ಬಂದಿಲ್ಲ. ಅದನ್ನ ಕೇಳಿ ನನ್ನ ನಿರ್ಧಾರ ಬದಲಾಗೋದೂ ಇಲ್ಲ. ಗೊತ್ತಿದ್ದೇ ಬಂದಿದ್ದೀನಿ. ನಮ್ಮ ಮದುವೆ ಆದ ಮೇಲೆ ನಿನಗೆ ಹೀಗೆ ಆಗಿದ್ರೆ ನಾನೇನು ನಿನ್ನ ಬಿಡ್ತಾ ಇರ್ಲಿಲ್ಲ. ಹಾಗೆ ಈಗಲೂ ಹಾಗೆ ನೀನು ಒಪ್ಪೋದಾದ್ರೆ ನಿನ್ನೆಲ್ಲ ಕಷ್ಟದಲ್ಲೂ ನಾನು ನಿನ್ನ ಜೊತೆ ಇರ್ತೀನಿ. ನಿನ್ನ ಕೈ ಸಮಸ್ಯೆ ನನಗೆ ಸಮಸ್ಯೆಯೇ ಅಲ್ಲ. ನಿನ್ನ ಕೈಯಾಗಿ ನಾನಿರ್ತೀನಿ ಎಂದ. ದೀಪುಗೆ ಏನೇಳಬೇಕು ತೋಚಲಿಲ್ಲ. ಅಕ್ಷಯ್ ಮುಂದೆ ನಿಲ್ಲಲೇ ಆಗಲಿಲ್ಲ. ಅಲ್ಲಿಂದ ತನ್ನ ಕೋಣೆಗೆ ಓಡಿಬಿಟ್ಟಳು. ಅವಳನ್ನ ಗಮನಿಸುತ್ತಾ ನಿಂತುಬಿಟ್ಟರು ಸಪ್ತರು. ಆರ್ಯ ಅಕ್ಷಯ್ ಮುಂದೆ ಕುಳಿತಿದ್ದವ, ಮಿಸ್ಟರ್ ಅಕ್ಷಯ್ ಅವ್ರೆ, ಅಂದ್ರೆ ನಿಮ್ಮ ಮಾತಿನ ಅರ್ಥ ನಮ್ಮ ದೀಪಕ್ಕ ಅಂದ್ರೆ ನಿಮ್ಮ ಪ್ರಾಣ. ಅವಳು ಒಪ್ಪಲಿ ಬಿಡಲಿ ಜೀವನ ಪೂರ್ತಿ ನೀವು ಅವಳನ್ನ ಪ್ರೀತಿಸುತ್ತಲೇ ಇದ್ದು ಬಿಡ್ತೀರಿ ಅಂತಾಯ್ತು ಎಂದ. ಹೌದು ಎಂದ ಅಕ್ಷಯ್. ಒಪ್ಪಿಗೆ ಕೊಟ್ರೆ ತುಂಬಾ ಪ್ರೀತಿಯಿಂದ ನೋಡ್ಕೋತೀರಿ ಎನ್ನಲು ಹೌದು ಎಂದ. ಅಕ್ಕನ ಮೊಗ ಮೊದಲೇ ಗಮನಿಸಿದ್ದಾನಲ್ಲ. ಇಷ್ಟು ದಿನ ಮದುವೆ ಎಂದರೆ ಕೋಪದಲ್ಲಿ ಜಗಳ ಮಾಡುತ್ತಿದ್ದಳು. ಆದರಿಂದು ಅಕ್ಷಯ್ ಮನದ ಮಾತು ಕೇಳಿ. ಮಾತು ಮರೆತಂತೆ ನಡೆದವಳ ಮನದಲ್ಲಿ ಅಕ್ಷಯ್ ಹೆಜ್ಜೆ ಈಗಷ್ಟೇ ಇಟ್ಟುಬಿಟ್ಟಿರುವ ಎಂದು ತಿಳಿದವ. ಸರಿ ಹಾಗಿದ್ರೆ. ನಮ್ಮ ಅಮ್ಮನ ಮುಂದೆ ಹೇಳಿದ ಅಷ್ಟೂ ಮಾತನ್ನ ನಮ್ಮ ಸಿಂಹಪ್ಪ ಅಂದ್ರೆ ನಮ್ಮ ಅಪ್ಪನ ಮುಂದೆ ಹೇಳ್ಬೇಕು ಎಂದ. ಅಕ್ಷಯ್ ಸರಿ ಎಂದ. ಅವನಿಗೆ ದೀಪು ಪ್ರೀತಿ ಸಿಕ್ಕರೆ ಸಾಕಿತ್ತು. ಬಾಳ ಸಂಗಾತಿಯಾಗಿ ದೀಪು ಬಲಗಾಲಿಟ್ಟು ಬರಬೇಕಿತ್ತು. ಅದಕ್ಕಾಗಿ ಸರಿ ಎಂದಿದ್ದ. ಇವತ್ತು ಅಪ್ಪ ಇರೋದಿಲ್ಲ. ಊರಿನ ವಿಷಯವಾಗಿ ಬೇರೆ ಊರಿಗೆ ಹೋಗಿದ್ದಾರೆ. 2 ದಿನ ಬಿಟ್ಟು ಬನ್ನಿ. ನಮಗೂ ದೀಪಕ್ಕನಿಗೂ ಯೋಚನೆ ಮಾಡೋದಕ್ಕೆ ಸಮಯ ಬೇಕು. ನಿಮಗೂ ಅಪ್ಪನ ಜೊತೆ ಮಾತಾಡೋದಕ್ಕೆ ಸಮಯ ಬೇಕು ಎಂದು ಅಮ್ಮನ ಮುಖ ನೋಡಿದ. ಸಪ್ತಾರು ನಕ್ಕವರು, ನೀವು ನಾಳಿದ್ದು ಬನ್ನಿ. ಅವರ ಬಳಿ ಮಾತಾಡಿರ್ತೀನಿ. ಜೊತೆಗೆ ಅವರು ಮಗಳ ವಿಷಯದಲ್ಲಿ ಕಟ್ಟುನಿಟ್ಟು. ಅವರು ಒಪ್ಪಿಕೊಂಡರಷ್ಟೇ ದೀಪು ಒಪ್ಪೋದು. ಅವರ ನಂತರ ಮುಂದಿನ ಮಾತು ಎಂದರು. ತಕ್ಕಮಟ್ಟಿಗೆ ಸಮಾಧಾನವಾಗಿತ್ತು ಅಕ್ಷಯ್ಗೆ. ದೀಪು ಕೋಣೆ ಬಾಗಿಲ ಕಡೆ ನೋಡಿದ. ಹಾದಿಯನ್ನ ನೋಡಿದ್ದರು ಸಪ್ತರು. ಅರ್ಥ ಮಾಡಿಕೊಂಡು ದೀಪು ಕೈ ಹಿಡಿದು ಹೊರಗೆ ಬಂದ.
ದೀಪುವನ್ನ ನೋಡಿ, ದೀಪು ನಾನು ಹೊರಡ್ತೀನಿ. ನೀನು ನಿಮ್ಮ ಮನೆಯವರು ಒಪ್ಪಿದರಷ್ಟೇ ನಾನು ನಿನ್ನ ಜೀವನದಲ್ಲಿ ಇರೋದು. ಇಲ್ಲ ಅಂದ್ರೆ ನಾನು ನಿನ್ನ ಜೀವನದಲ್ಲಿ ತಲೆ ಹಾಕೋಲ್ಲ. ನೀನು ಖುಷಿಯಾಗಿದ್ರೆ ಸಾಕು. ಆದ್ರೆ ನನ್ನ ಜೀವನದ ಪೂರ್ತಿ ನೀನೇ ಇದೀಯ. ಅಮ್ಮ ನಾನು ಹೊರಡ್ತೀನಿ ಎಂದು ಕೈ ಮುಗಿದವ ಅಜ್ಜಿ ತಾತರ ಕಾಲಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಗೆ ನಡೆದ. ಹಿಂದೆಯೇ ಓಡಿದ ಆರ್ಯ, ಅಕ್ಷಯ್ ಅವ್ರೆ, ಹೋಗುವ ಮೊದಲು ಒಂದು ಮಾತು. ನಮ್ಮಪ್ಪನ್ನ ಒಪ್ಪಿಸೋದು ಅಷ್ಟು ಸುಲಭವಲ್ಲ. ಅವರು ಕಾಡಿನ ರಾಜ ಸಿಂಹ ಇದ್ದಂಗೆ. ಕೋಪ ರೋಷ ಜಾಸ್ತಿ. ನೀವು ಹೇಳಿದ್ದರಲ್ಲಿ ಒಂದು ಸಣ್ಣ ಸುಳ್ಳು ಇದ್ದರೂ ಕಣ್ಣಲ್ಲೇ ನಿಮ್ಮನ್ನ ಸುಟ್ಟು ಭಸ್ಮ ಮಾಡ್ಬಿಡ್ತಾರೆ. ಹುಷಾರು. ರುದ್ರಪ್ಪನ ಅಳಿಯನ ಪಟ್ಟ ಅಷ್ಟು ಸುಲಭ ಅಲ್ಲ ಅಲಂಕರಿಸೋದು. ನಮ್ಮಪ್ಪ ಹೂಂ ಅನ್ನದೆ ದೀಪು ಏನು ನಾವ್ಯಾರೂ ಕೂಡ ಹೂಂ ಅನ್ನೋಲ್ಲ ನೆನಪಿರ್ಲಿ. ನಾಳಿದ್ದು ಸ್ವಲ್ಪ ಧೈರ್ಯವಾಗಿ ಬನ್ನಿ. ನಮ್ಮ ಮುಂದೆಯೇ ಬೆಬ್ಬೆಬ್ಬೆ ಅಂತಿದ್ರಿ, ನಮ್ಮಪ್ಪನ ಮುಂದೆ ಮೂರ್ಛೆ ಹೋಗಿ ಬಿಟ್ಟೀರಿ ಆಮೇಲೆ. ಸ್ವಲ್ಪ ರುದ್ರಪ್ಪ ಅಂದ್ರೇನು ಅಂತ ವಿಚಾರಿಸ್ಕಂಡು ಹೋಗಿ. ಬರೋಬ್ಬರಿ 15 ವರ್ಷ ಕುಸ್ತಿಲಿ ತೊಡೆತಟ್ಟಿ ಗೆದ್ದು ಬೀಗಿದವರು. ಇವತ್ತಿನವರೆಗೂ ಯಾವ ಮಗನೂ ಅವರ ಮುಂದೆ ಎದೆಯುಬ್ಬಿಸಿ ನಿಂತು ಮಾತಾಡಿದ ಹಿಸ್ಟರಿಯೇ ಇಲ್ಲ. ಸ್ವಲ್ಪ ನೋಡ್ಕೊಂಡು ಹೆಣ್ಣು ಕೇಳಿ. ನಿಮ್ಮ ಪೂರ್ತಿ ಜನ್ಮ ಜಾಲಾಡಿದ ಮೇಲೆಯೇ ನಿಮ್ಮ ಮುಂದೆ ಬರೋದು ಸಿಂಹ. ಅದನ್ನ ತಲೇಲಿಟ್ಕೊಳ್ಳಿ. ಎಂದವನ ಭುಜಕ್ಕೆ ಆದಿ ಒಂದು ಗುದ್ದು ಕೊಟ್ಟಿದ್ದ. ಏನ್ ದೊಡ್ಡವ್ನೇ ಎಂದರೆ ಸಾಕು ಹೆದರಿಸಿದ್ದು, ನಡಿ ಒಳಗೆ. ಸರ್ ನೀವು ಹೋಗಿದ್ದು ಬನ್ನಿ. ಅಷ್ಟೊಂದು ಹೆದರಬೇಡಿ. ತಪ್ಪಿಲ್ಲ ಅಂದ್ರೆ ಅವರೇನೂ ಮಾಡೋಲ್ಲ. ತಪ್ಪು ಇದ್ದು ಮುಂದೆ ಬಂದ್ರೆ ಗ್ರಹಚಾರ ಕೆಟ್ಟಿದೆ ಅಂತ ಅರ್ಥ ಅಷ್ಟೇ. ನಿಮ್ಮ ಪ್ರೀತಿ ನಿಜವೇ ಆಗಿದ್ರೆ ಖಂಡಿತ ಅಪ್ಪಾಜಿ ಒಪ್ತಾರೆ. ಹೋಗಿದ್ದು ಬನ್ನಿ ಎಂದ. ಆದರೂ ಅಕ್ಷಯ್ ಮೊಗದಲ್ಲಿ ಬೆವರು ಮೂಡಿತ್ತು. ಸಿಂಹದ ಬಗ್ಗೆ ಮರಿಸಿಂಹ ಹೇಳಿದ್ದು ಕೇಳಿ. ಅಕ್ಷಯ್ ಅಲ್ಲಿಂದ ಹೊರಟಿದ್ದ. ಆದಿ ಮತ್ತೆ ಆರ್ಯನ ತಲೆಗೆ ಮೊಟಕಲು, ಹೇ ಸುಮ್ನೆ ಇರು ದೊಡ್ಡವನೇ. ಅವ್ರು ನಿಜವಾಗ್ಲೂ ಪ್ರೀತಿಸಿದ್ರೆ ಧೈರ್ಯ ಮಾಡಿ ಬರ್ತಾರೆ. ಇಲ್ಲ ಅಂದ್ರೆ ನಾನು ಹೇಳಿದ್ದಕ್ಕೆ ಹೆದರಿ ಇತ್ತ ಕಡೆ ತಲೆ ಕೂಡ ಹಾಕದೆ ಓಡಿ ಹೋಗ್ತಾರೆ. ಅಷ್ಟೇ. ದೀಪಕ್ಕನಿಗೆ ನಿಜವಾದ ಪ್ರೀತಿ, ಒಳ್ಳೆಯ ಉತ್ತಮ ಗಂಡ ಸಿಗ್ಬೇಕು. ನಮ್ಮ ಸಿಂಹ ದೀಪಕ್ಕನ ಮದುವೆ ಆದ್ಮೇಲೆ ನೆಮ್ಮದಿಯಾಗಿ ಮಗಳನ್ನ ಕಳುಹಿಸಿಕೊಡ್ಬೇಕು ಎಂದ. ಆದಿ ನಕ್ಕು ಆರ್ಯನ ಅಪ್ಪಿದ್ದ. ಸಂಜೆ ರುದ್ರಪ್ಪರು ಮನೆ ತಲುಪಿದಾಗ ಅಕ್ಷಯ್ ಬಗ್ಗೆಯೇ ಮಾತುಕತೆ ಶುರುವಾದವು. ಎಲ್ಲರ ಮಾತನ್ನೂ ಆಲಿಸಿದ ರುದ್ರಪ್ಪ ಮೌನವಾಗಿ ಕುಳಿತಿದ್ದರು. ಅವರ ಕಂಗಳು ದೀಪು ಮತ್ತು ಸಪ್ತರ ಮೊಗದ ಭಾವ ಓದುತ್ತಿದ್ದವು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಓದಿ ವಿಮರ್ಶೆ ನೀಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.